ಮಳೆಯಿಂದ ತೋಯ್ದ ಒಂದು ಚಿಕ್ಕ ಪಟ್ಟಣದ ಕೊನೆಯ ಬೀದಿಯಲ್ಲಿ ಮನೋಹರ ಎಂಬ ಯುವಕ ವಾಸಿಸುತ್ತಿದ್ದ. ಬಾಲ್ಯದಲ್ಲೇ ಅನಾಥನಾದ ಅವನು ಚಿತ್ರಕಲೆಯಲ್ಲಿ ಜೀವ ಕಂಡಿದ್ದ. ಬಣ್ಣಗಳ ಜೊತೆ ಮಾತನಾಡುವವನಂತೆ ಅವನ ಕ್ಯಾನ್ವಾಸ್ನಲ್ಲಿ ಲೋಕವೇ ಜೀವಂತವಾಗುತ್ತಿದ್ದಂತೆ ಕಾಣಿಸುತ್ತಿತ್ತು. ಒಂದು ಸಂಜೆ ತೀವ್ರ ಮಳೆ ಸುರಿಯುತ್ತಿದ್ದಾಗ ಮನೋಹರ ಬತ್ತಿಹೋದ ದೀಪದ ಬೆಳಕಿನಲ್ಲಿ ಒಂದು ಚಿತ್ರ ಬಿಡಿಸಲು ಕುಳಿತ. ಅವನ ಮನಸ್ಸು ದುಃಖದಿಂದ ತುಂಬಿತ್ತು. ನನ್ನ ಬದುಕಿನಲ್ಲಿ ಏನಾದರೂ ಅದ್ಭುತ ನಡೆಯುತ್ತದೆಯೇ ಎಂದು ಆತನು ಆಲೋಚಿಸುತ್ತಿದ್ದ. ಅವನು ಚಿತ್ರಿಸುತ್ತಾ ಹೋದ ಒಂದು ಸಣ್ಣ ಹಳ್ಳಿಯ ಮಗು ಮಳೆಯಲ್ಲಿ ಕಾಗದದ ಹಡಗು ತೇಲಿಸುತ್ತಿರುವ ದೃಶ್ಯ. ಆದರೆ ಅದ್ಭುತ ಆಗಿತ್ತು. ಚಿತ್ರದ ಹಡಗು ನಿಜವಾಗಿಯೇ ಚಲಿಸಲು ಪ್ರಾರಂಭಿಸಿತು. ಬಣ್ಣದ ನೀರಿನಿಂದ ಹಾದು ಹೋಗುತ್ತಾ ಹಡಗು ಕ್ಯಾನ್ವಾಸ್ನಿಂದ ಹೊರಬಂದು ನೆಲದ ಮೇಲೆ ತೇಲಿತು. ಮನೋಹರ ಬೆಚ್ಚಿಬಿದ್ದ. ಇದು ಕನಸೋ ಎಂದು ಆತನು ಕೈಯಿಂದ ಹಡಗನ್ನು ಮುಟ್ಟಿದ. ಅದು ನಿಜವಾಗಿಯೇ ಹಸನಾದ ಕಾಗದ. ಅವನ ಕೈಗಳು ಕಂಪಿಸಿದುವು. ಆತ ಮತ್ತೆ ಪ್ರಯೋಗ ಮಾಡಲು ನಿರ್ಧರಿಸಿದ. ಮುಂದಿನ ದಿನ ಆತ ಒಂದು ಹೂ ಬಿಡಿಸಿದ, ಕೆಂಪು ಗುಲಾಬಿ. ಚಿತ್ರ ಪೂರ್ಣವಾದ ಕ್ಷಣ ಆ ಹೂವಿನ ಪರಿಮಳ ಕೊಠಡಿಯಲ್ಲಿ ಹಬ್ಬಿತು. ಮನೋಹರಕ್ಕೆ ತಿಳಿಯಿತು, ತಾನು ಮಾಂತ್ರಿಕ. ಆದರೆ ಇದು ದೇವರಿಂದ ದೊರೆತ ವರವೋ ಅಥವಾ ಶಾಪವೋ? ಒಂದು ರಾತ್ರಿ ಆತ ದೇವಾಲಯದ ಹಿಂದೆ ಒಂದು ಭಿಕ್ಷುಕನ ಚಿತ್ರ ಬಿಡಿಸಿದ. ಚಿತ್ರದಲ್ಲಿರುವ ಭಿಕ್ಷುಕವು ಹಸಿವು ಮತ್ತು ಕರುಣೆಯಿಂದ ತುಂಬಿತ್ತು. ಚಿತ್ರ ಪೂರ್ಣವಾಗುತ್ತಿದ್ದಂತೆಯೇ ನಿಜವಾದ ಭಿಕ್ಷುಕ ಅಲ್ಲಿ ಪ್ರತ್ಯಕ್ಷನಾದ. ಆತನ ಕಣ್ಣೀರು ತೋಯಿಸಿದ ನೆಲದಿಂದ ಧ್ವನಿಯೊಂದು ಕೇಳಿಸಿತು. ಮನೋಹರ, ನಿನ್ನ ಬಣ್ಣಗಳಲ್ಲಿ ದೇವರ ಶಕ್ತಿಯಡಗಿದೆ. ಆದರೆ ನೆನಪು ಇಟ್ಟುಕೋ, ಸತ್ಯ, ಕರುಣೆ ಮತ್ತು ಪ್ರೀತಿ ಇದ್ದಾಗ ಮಾತ್ರ ನಿನ್ನ ಚಿತ್ರ ಜೀವ ಪಡುತ್ತದೆ. ಆ ದಿನದಿಂದ ಮನೋಹರ ತನ್ನ ಚಿತ್ರಗಳಿಂದ ಅನೇಕ ಜನರ ಬದುಕು ಬದಲಾಯಿಸಲು ಶುರು ಮಾಡಿದ. ಕನಸು ಕಾಣದವರ ಕನಸು ಚಿತ್ರಿಸಿದ, ನಗು ಮರೆಯಾದವರ ಮುಖದಲ್ಲಿ ನಗು ಬರೆದ. ಆದರೆ ಪ್ರತಿ ರಾತ್ರಿ ಆತ ತನ್ನ ಮೊದಲ ಚಿತ್ರ, ಹಡಗು ತೇಲುತ್ತಿದ್ದ ಮಗು ನೋಡುತ್ತಿದ್ದ. ಅದು ಅವನಿಗೆ ನೆನಪಿಸುತ್ತಿತ್ತು, ಬಣ್ಣದೊಳಗೆ ಅಡಗಿರುವ ಜೀವ ದೇವರ ಉಸಿರಷ್ಟೇ ಶುದ್ಧವಾಗಿರಬೇಕು.